ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಾವು ಯಾವಾಗ ನೋಡೋಕ್ಕೆ ಚೆನ್ನಾಗಿ ಕಾಣಿಸ್ತೀವೋ ನಮ್ಮ ಕಾನ್ಫಿಡೆನ್ಸ್ ಹೆಚ್ಚಾಗ್ತಾ ಹೋಗುತ್ತೆ. When we look good, we feel good ಅಂತ. ಆದರೆ ನಮ್ಮ ಚರ್ಮ ಆಗಿರ್ಬೋದು, ನಮ್ಮ ಕೂದಲಾಗಿರ್ಬೋದು, ನಮ್ಮ ಮನಸ್ಥಿತಿಯನ್ನು ತೋರಿಸುತ್ತೆ. ಹೇಗೆ ಅಂತ ಹೇಳಿದ್ರೆ, ನಾವು ಎಷ್ಟು ಸ್ಟ್ರೆಸ್ಫುಲ್ ಆಗಿರ್ತೀವಿ, ಎಷ್ಟು ಮುಖವನ್ನು ಗಂಟು ಕಟ್ಕೋತಾ ಇರ್ತೀವಿ, ಯಾವಾಗಲೂ ಬೇಜಾರಲ್ಲಿದ್ದರೆ ನಮ್ಮ ಮುಖ ಕೂಡ ಡ್ರೂಪಿ ಫೇಸ್ ಆಗುತ್ತೆ, ಕಣ್ಣು ಡ್ರೂಪ್ ಆಗುತ್ತೆ, ಸ್ಕಿನ್ ಬೇಗ ಸುಕ್ಕಟ್ಟುತ್ತೆ, ನಮ್ಮ ಚರ್ಮನೇ ತೋರಿಸ್ಬಿಡುತ್ತೆ. ನಾವು ಯಾವಾಗ ಖುಷಿಯಾಗಿರ್ತೀವಿ, ಮನಸ್ಸಲ್ಲಿ ನೆಮ್ಮದಿ ಇರುತ್ತೆ, ಶಾಂತಿ ಇರುತ್ತೆ, ಅದು ನಮ್ಮ ಮುಖದಲ್ಲಿ ರಿಫ್ಲೆಕ್ಟ್ ಆಗ್ತಾ ಇರುತ್ತೆ ಅಲ್ವಾ? ಹಾಗಾಗಿ ನಮ್ಮ ಮುಖ ಹೇಗೆ ಚೆನ್ನಾಗಿಟ್ಕೊಳ್ಳೋದು, ನಮ್ಮ ತ್ವಚೆಯನ್ನು ಹೇಗೆ ಕಾಪಾಡ್ಕೊಳ್ಳೋದು, ಅದರಲ್ಲೂ ಸಮ್ಮರ್ ಸೀಸನ್ ಬಂತು, ನಮ್ಮ ಸ್ಕಿನ್ನನ್ನು ಹೇಗೆ ಇಟ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಇವತ್ತು ನಾನು ಕೆಲವು ಟಿಪ್ಸನ್ನು ಕೊಡ್ತಾ ಹೋಗ್ತೀನಿ. ನೋಡಿ, ಒಂದು ಸ್ವಲ್ಪ ದಿನ ನೀವು ಬೇಕಾದರೆ ಈ ಸಿಟಿ ಜಂಜಾಟದಿಂದ, ಈ ಮೊಬೈಲಿಂದ, ಟಿವಿಯಿಂದ ಎಲ್ಲದರಿಂದ ದೂರ ಇದ್ದು ಒಂದು ಸ್ವಲ್ಪ ದಿನ ನೇಚರಲ್ಲಿ ಸ್ಪೆಂಡ್ ಮಾಡಿ ನೋಡಿ. Nature is the best healer ಅಂತ ಹೇಳ್ತಾರೆ. ನಾವು ಯಾವಾಗ ಸದಾ ಪ್ರಕೃತಿ ಜೊತೆಗಿರ್ತೀವೋ ನಮ್ಮ ಮುಖದಲ್ಲಿ ಅದು ರಿಫ್ಲೆಕ್ಟ್ ಆಗ್ತಾ ಹೋಗುತ್ತೆ. ನೀವು ಇವತ್ತು ಹೋಗಿ ನೋಡಿ, ನಿಮ್ಮ ಹಳ್ಳಿಯಲ್ಲಿರ್ತಕ್ಕಂಥ ಅಜ್ಜ ಆಗಿರ್ಬೋದು, ಅಜ್ಜಿ ಆಗಿರಬಹುದು, ಅವರ ಮುಖದಲ್ಲಿ ಒಂಥರ ತೇಜಸ್ಸಿರುತ್ತೆ, ಕಾಂತಿ ಹೊಳಿತಾ ಇರುತ್ತೆ. ಯಾರು ನೇಚರ್ಗೆ ತುಂಬ ಹತ್ರ ಇರ್ತಾರೆ, ಅದರಲ್ಲೂ ನಾವು ಬರೀಗಾಲಲ್ಲಿ ನಡೆಯೋದನ್ನ ಅಭ್ಯಾಸ ಮಾಡಬೇಕು. ನಾವೇನು ಅನ್ಕೊಂಡ್ಬಿಡ್ತೀವಿ, ಒಂದು ಗೇಟ್ ಬಾಗಿಲು ಓಪನ್ ಮಾಡಬೇಕಾದ್ರೂ ಚಪ್ಪಲಿ ಹಾಕೊಂಡು ಹೋಗ್ತೀವಿ. ಆದರೆ ಗ್ರೌಂಡಿಂಗ್ ಟೆಕ್ನಿಕ್ ಬಗ್ಗೆ ನಾನು ತುಂಬಾನೇ ಮಾತಾಡಿದ್ದೀನಿ. ನೋಡಿ, ಪ್ರತಿಯೊಬ್ಬರಿಗೂ anxiety ಇದ್ದೇ ಇರುತ್ತೆ, ಆತಂಕ ಇರುತ್ತೆ. ಅದಕ್ಕೆ ನಾನು ಎಷ್ಟೊಂದು ಗ್ರೌಂಡಿಂಗ್ ಟೆಕ್ನಿಕ್ಗಳನ್ನು ಹೇಳ್ಕೊಟ್ಟಿದ್ದೀನಿ. ಆ ಗ್ರೌಂಡಿಂಗ್ ಟೆಕ್ನಿಕ್ಕಲ್ಲಿ ಯಾವಾಗ ನಾವು ಬರೀ ಕಾಲಲ್ಲಿ ನಡ್ತೀವೋ ನಮ್ಮ ಎನರ್ಜಿ ಗ್ರೌಂಡ್ ಆಗ್ತಾ ಹೋಗುತ್ತೆ, ನಮ್ಗೆ ಹೆಚ್ಚಾಗಿ ಆತಂಕ ಆಗೋದಾಗಲ್ಲ. ಆದರೆ ನೇಚರು ಎಷ್ಟೊಂದು ವಿಭಿನ್ನವಾದ ವಸ್ತುಗಳನ್ನು ನಮಗೆ ಕೊಟ್ಟಿದೆ. ಏನು ಬೇಡ ನೋಡಿ, ನಮ್ಮ ಚರ್ಮವನ್ನು ನಾವು ಚೆನ್ನಾಗಿಟ್ಕೋಬೇಕು, ನಾವು ಚೆನ್ನಾಗಿ ಕಾಣಿಸ್ಬೇಕು ಅಂತ ಹೇಳಿದ್ರೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಬೇಕು ಅಂತಿಲ್ಲ. ಮನೆಯಲ್ಲಿ ಸಿಗೋತಕ್ಕಂತಹ ವಸ್ತುಗಳಿಂದ ಕೂಡ ನಮ್ಮ ಚರ್ಮದ ಕಾಂತಿಯನ್ನು ನಾವು ಹೆಚ್ಚಿಸ್ಕೋಬೋದು. ಏನು ಬೇಡ, ಸಿಂಪಲ್ ಆಗಿ ಒಂದು ಕಡಲೆ ಹಿಟ್ಟನ್ನು ತಗೊಳ್ಳಿ, ಅದಕ್ಕೆ ಒಂಚೂರು ಹಾಲಿನ ಕೆನೆ ಹಾಕೋದಾಗಿರ್ಬೋದು. ಯಾಕಂತ ಹೇಳಿದ್ರೆ ನಮ್ಮ ಸ್ಕಿನ್ ಡ್ರೈ ಆಗ್ತಿದ್ದಂಗೆ ಮುಖದಲ್ಲಿರ್ತಕ್ಕಂಥ ತೇಜಸ್ಸು ಕಮ್ಮಿ ಆಗ್ತಾ ಹೋಗುತ್ತೆ, ಹೊಳಪು ಕಮ್ಮಿ ಆಗ್ತಾ ಹೋಗುತ್ತೆ. ಹಾಲಿನ ಕೆನೆಗೆ ಒಂದು ಚಿಟಿಕೆ ಅರ್ಶಿನ. ಅರ್ಶಿನ ಏನು ಮಾಡುತ್ತಪ್ಪ ಅಂತ ಹೇಳಿದ್ರೆ ನಮ್ಮ ಸ್ಕಿನ್ನನ್ನು ಈವನ್ ಔಟ್ ಮಾಡುತ್ತೆ. ಒಂಚೂರು ಅಲೋವೆರಾ ಜೆಲ್ ಮಾಯಿಶ್ಚರೈಸ್ ಆಗಲಿಕ್ಕೆ, ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆ. ನೋಡಿ, ಕೊಬ್ಬರಿ ಎಣ್ಣೆ ಎಷ್ಟು ಒಳ್ಳೆ ಆಂಟಿ ಆಕ್ಸಿಡೆಂಟ್ ಅಂತ ಹೇಳಿದ್ರೆ, ಏನು ಬೇಡ, ಮೇಕಪ್ಪನ್ನು ನಾವು ಎಷ್ಟೋ ಸತಿ ಹಚ್ಕೋತೀವಿ, ಮೇಕಪ್ ಹಚ್ಕೊಂಡು ಮಲ್ಕೊಂಡ್ಬಿಟ್ಟಾಗ ಅದು ಅಕ್ಯುಮುಲೇಟ್ ಆಗಿ ಆಗಿ ನಮ್ಮ ಪೋರ್ಸ್ ಓಪನ್ ಆಗ್ತಾ ಹೋಗುತ್ತೆ. ಕೊಬ್ಬರಿ ಎಣ್ಣೆಯನ್ನು ಯೂಸ್ ಮಾಡಿ ಮುಖದ ಮೇಕಪ್ಪನ್ನು ತೆಗೆಯೋದ್ರಿಂದ ಕೂಡ ಮುಖದ ಹೊಳಪು ಜಾಸ್ತಿ ಆಗ್ತಾ ಹೋಗುತ್ತೆ, ಮಾಯಿಶ್ಚರೈಸ್ ಮಾಡುತ್ತೆ, ನ್ಯಾಚುರಲ್ ಟ್ಯಾನ್ ರಿಮೂವಲ್ ಅದು. ಹಾಗಾಗಿ ಒಂಚೂರು ಕೊಬ್ಬರಿ ಎಣ್ಣೆ, ಒಂದು ಚಿಟಿಕೆ ಚೂರು ನಿಂಬೆಹಣ್ಣನ್ನು ಹಾಕಿ ಇದು ಈ ಮಿಶ್ರಣವನ್ನು ಚೆನ್ನಾಗಿ ಕಲಸಿ ಒಂಚೂರು ಸ್ಯಾಂಡಲ್ವುಡ್ ಪೌಡರನ್ನು ಹಾಕಿ ಈ ಫೇಸ್ ಪ್ಯಾಕನ್ನು ಹಚ್ಚಿ 15 to 20 minutes ಬಿಟ್ಟರೆ ನಿಮ್ಮ ಮುಖ ಬಂಗಾರದಂಗೆ ಹೊಳಪನ್ನು ಕೊಡುತ್ತೆ. ಇದಲ್ಲದೆ ನೆಕ್ಸ್ಟ್ ಮನೆಯಲ್ಲಿ ಸಿಗ್ತಕ್ಕಂತಹ ಸ್ಟ್ರಾಬೆರಿ ಆಗಿರಬಹುದು, ಅಥವಾ ಹನಿ ಆಗಿರ್ಬೋದು, ಅಥವಾ ಓಟ್ ಮೀಲ್, ಇದಿಷ್ಟನ್ನು ಮಿಕ್ಸ್ ಮಾಡಿ ಮುಖಕ್ಕೆ ಹಚ್ಚಿ 15 ನಿಮಿಷ ಬಿಟ್ಟು ಸ್ನಾನ ಮಾಡೋದ್ರಿಂದ ಕೂಡ ನಿಮ್ಮ ತ್ವಚೆ ತುಂಬಾ ಚೆನ್ನಾಗಿ ಹೊಳಪು ಸಿಗುತ್ತೆ. ನೋಡಿ, ಇಂತಹ ಒಂದು ಸ್ಮಾಲ್ ಸ್ಮಾಲ್ ಸೆಲ್ಫ್ ಕೇರಿಂದ ನಮ್ಮ ಸೆಲ್ಫ್ ಲವ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಸೆಲ್ಫ್ ಲವ್ ಅನ್ನೋದು ತುಂಬಾ ಇಂಪಾರ್ಟೆಂಟ್. ನೋಡಿ, ಯಾವಾಗ ನಮ್ಮ ಬಗ್ಗೆ ನಾನು ಚೆನ್ನಾಗಿದ್ರೆ ನಾನು ಎಲ್ಲರ ಹತ್ರನೂ ಚೆನ್ನಾಗಿರ್ಬೋದು. ನಾವು ಯಾವತ್ತೂ ಅಷ್ಟೇ ನಾವು ಅನ್ಕೊಂಡ್ಬಿಡ್ತೀವಿ, ಓ ಅವ್ರನ್ನ ಕಾಳಜಿ ತೋರಿಸೋದ್ರಿಂದ, ಅವ್ರ ಮೇಲೆ ಪ್ರೀತಿ ತೋರಿಸೋದ್ರಿಂದ ಅವ್ರು ನನ್ನ ಜೊತೆ ಚೆನ್ನಾಗಾಗ್ಬೋದು ಅಂತ. ನಾನು ಕಳೆದ ಸಂಚಿಕೆಯಲ್ಲಿ ಒಂದು ಎಕ್ಸಾಂಪಲ್ ಕೊಟ್ಟಿದ್ದೆ, ನೆನಪಿದ್ಯಾ? ಒಂದು ಮನೆಗೆ ಹೋಗ್ತೀರಾ, ಅಲ್ಲಿ ಮನೆ ತುಂಬ ಅಚ್ಚುಕಟ್ಟಾಗಿದ್ರೆ ನೀವು ಆ ಮನೆಯನ್ನು ಅಚ್ಚುಕಟ್ಟಾಗಿ ಇಡಲಿಕ್ಕೆ ಪ್ರಯತ್ನ ಪಡ್ತೀರಾ. ಎಲ್ಲಿ ತುಂಬ ಗಲೀಜಾಗಿರುತ್ತೋ ಆ ಮನೆಯಲ್ಲಿ ಒಂದು ಚಾಕ್ಲೇಟ್ ರ್ಯಾಪರ್ ನಿಮ್ಮ ಕೈಯಲ್ಲಿದ್ರು ಅದನ್ನ ಅಲ್ಲೇ ಬಿಸಾಡ್ತೀರಾ. ಹಾಗೆ ನೀವು ನಿಮ್ಮನ್ನ ನೀವು ಹೇಗೆ ನೋಡ್ಕೋತೀರಾ, ಆಚೆ ಕಡೆ ಇರೋರ್ಗೆ ನೀವು ಆ ವೈಬ್ರೇಷನ್ ಅನ್ನ ತಿಳಿಸ್ತಾ ಇದ್ದೀರಾ. ನಿಮ್ಮನ್ನ ರೆಸ್ಪೆಕ್ಟ್ ಮಾಡೋದು ಹೇಗೆ, ನಿಮ್ಮನ್ನ ಗೌರವಿಸೋದು ಹೇಗೆ ಅನ್ನೋದ್ರ ಬಗ್ಗೆ ನೀವು ನಿಮ್ಮ ವೈಬ್ರೇಷನ್ ಮೂಲಕ ತೋರಿಸ್ತಾ ಇದ್ದೀರಾ. ಹಾಗಾಗಿ ನೀವು ಯಾವಾಗ ನಿಮ್ಮ ಸ್ಕಿನ್ನನ್ನು ಚೆನ್ನಾಗಿ ನೋಡ್ಕೋತೀರಾ, ಕೂದಲನ್ನ ನೋಡ್ಕೊಳ್ಳೋದಾಗಿರ್ಬೋದು. ನೋಡಿ, ನಾವು ಫಸ್ಟ್ ಸ್ಟ್ರೆಸ್ ಆಗಿದ್ದೀವಿ ಅಂತ ತೋರಿಸೋ ಮೊದಲನೇ ಸೈನ್ ಯಾವ್ದಪ್ಪ ಅಂತ ಹೇಳಿದ್ರೆ ನಮ್ಮ ಕೂದಲು, ಬೇಗ ಕೂದಲು ಉದ್ರೋದಾಗಿರ್ಬೋದು. ವಾರಕ್ಕೊಮ್ಮೆ ಆದ್ರೂ ನೋಡಿ, ಮುಂಚೆ ಎಲ್ಲ ನಮ್ಮ ತಾಯಂದ್ರು ಹರಳೆಣ್ಣೆ ಹಚ್ಚೋದಾಗಿರ್ಬೋದು, ವಾರಕ್ಕೊಮ್ಮೆ ಕೊಬ್ಬರೆಣ್ಣೆ ಹಚ್ಚೋದಾಗ್ಲಿ ಮಾಡ್ತಾ ಇದ್ರು. ನೋಡಿ, ಕೂದಲು ಅನ್ನೋದು ಒಂದು ನ್ಯಾಚುರಲ್ ಕ್ರೌನ್, ನಮ್ಮ ಕಿರೀಟ ಇದ್ದ ಹಾಗೆ. ಯಾವಾಗ ನಮ್ಮ ಕೂದಲು ಹೊಳಪು ಭರಿತವಾಗಿರುತ್ತೆ, ಕೂದಲು ಚೆನ್ನಾಗಿರುತ್ತೆ, ನಮಗೂ ಕಾನ್ಫಿಡೆನ್ಸ್ ಹೆಚ್ಚಾಗ್ತಾ ಹೋಗುತ್ತೆ. ನಾವು ಯಾವ ಹೇರ್ ಸ್ಟೈಲ್ ಆದರೂ ಮಾಡ್ಕೋಬೋದು ಅಲ್ವಾ? ಹಾಗಾಗಿ ನಿಮ್ಮ ಕೂದಲಿಗೆ ವಾರಕ್ಕೊಮ್ಮೆ ಆದರೂ ಹರಳೆಣ್ಣೆ ಹಚ್ಚೋದಾಗಿರ್ಬೋದು. ನಾನು ಹೇಳ್ತೀನಿ, ನಿಮ್ಮ ಆರಾ ಕೂಡ ಚೇಂಜ್ ಆಗ್ತಾ ಹೋಗುತ್ತೆ. ಯಾವಾಗ ನಾವು ಎಣ್ಣೆ ಹಚ್ಚಿ ಸ್ನಾನ ಮಾಡೋದ್ರಿಂದ ಕೂಡ ನಮ್ಮ ಆರಾ ಇಂಪ್ರೂವ್ ಆಗ್ತಾ ಹೋಗುತ್ತೆ. ವಾರಕ್ಕೊಮ್ಮೆ ಆದರೂ ನೀವು ಉಪ್ಪು ನೀರಲ್ಲಿ ಸ್ನಾನ ಮಾಡೋದನ್ನ ಶುರು ಮಾಡ್ಕೊಳ್ಳಿ. ಯಾಕಂತ ಹೇಳಿದ್ರೆ ನಮ್ಮ ಮೈಯಲ್ಲಿರ್ತಕ್ಕಂಥ ಟಾಕ್ಸಿಕ್ ಆಗಿರ್ಬೋದು, ಸ್ಟ್ಯಾಗ್ನೆಂಟ್ ಎನರ್ಜಿಯನ್ನು ಕೂಡ ಉಪ್ಪು ತೊಲಗಿಸುತ್ತೆ. ಇದಲ್ಲದೆ ಮತ್ತೆ ನಮ್ಮ ತ್ವಚೆಯ ಹೊಳಪು ಅಥವಾ ನಮ್ಮ ವೆಯ್ಟನ್ನು ಮೇಂಟೈನ್ ಮಾಡಲಿಕ್ಕೂ ಗ್ರೀನ್ ಟೀ. ಯಾಕಂತ ಹೇಳಿದ್ರೆ ಕೆಲವು ಸರ್ತಿ ನಮಗೆ ಅಲರ್ಟ್ನೆಸ್ ಕಮ್ಮಿ ಆಗ್ತಾ ಹೋಗುತ್ತೆ, ನಿದ್ದೆ ಬರೋದಾಗಿರ್ಬೋದು. ಹೆಚ್ಚಾಗಿ ನೋಡಿ, ಫುಡ್ ಮತ್ತು ನಮ್ಮ ಎಮೋಷನ್ಸ್ ಒಂದೇ. ಕೆಲವು ಸತಿ ನಾವು ಯಾವಾಗೋ ಒಂದ್ಸತಿ ತುಂಬ ಸ್ಟ್ರೆಸ್ ಆಗಿದ್ದಾಗ ನಾವು ಅತಿ ಹೆಚ್ಚಾಗಿ ತಿನ್ನುಬಿಡ್ತೀವಿ. ಯಾಕಂತ ಹೇಳಿದ್ರೆ ಫುಡ್ಡು ಕೂಡ ಒಂದು ಎಮೋಷನ್ನು. ಹಾಗಾಗಿ ಇಂತಹ ಒಳ್ಳೆ ಡಯಟನ್ನು ಮೇಂಟೈನ್ ಮಾಡೋದಾಗಿರ್ಬೋದು, ಒಳ್ಳೆ ಆಹಾರ ತಿನ್ನೋದಾಗಿರ್ಬೋದು, ಇದೆಲ್ಲವೂ ಕೂಡ ಫಾರ್ಮ್ ಆಫ್ selfcare. ಯಾಕಂತ ಹೇಳಿದ್ರೆ ನೋಡಿ, ನಮ್ಮ ದೇಹ ಹೇಗಿರುತ್ತೆ, it's a form of selfrespect. ನಮ್ಮ ನೋಡಿ, ಏನನ್ನ ಬೇಕಾದರೂ ಪ್ರಪಂಚದಲ್ಲಿ ಹಣ ಕೊಟ್ಟು ಕೊಂಡ್ಕೋಬೋದು, ಆದರೆ ಒಂದು ವಿಷಯವನ್ನ ಮಾತ್ರ ಕೊಂಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅದೇನಪ್ಪ ಅಂತ ಹೇಳಿದ್ರೆ ಫಿಟ್ನೆಸ್. ಪ್ರಪಂಚದ ಅತಿ ದೊಡ್ಡ ಶ್ರೀಮಂತ ಕೂಡ ಫಿಟ್ನೆಸ್ ಅನ್ನ ಕೊಂಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅದು ಒಬ್ಬ ಮನುಷ್ಯ ಹೇಗೆ ತನ್ನನ್ನು ತಾನು ನೋಡ್ಕೋತಾನೆ ಅನ್ನೋದನ್ನ ತೋರಿಸ್ತಾ ಹೋಗುತ್ತೆ. ಹಾಗಾಗಿ ಒಂದು ಫಿಟ್ನೆಸ್ ರೆಜ್ಯೂಮನ್ನು ಮೇಂಟೈನ್ ಮಾಡಿ. ನಾವು ಯಾವಾಗ ಬೆವರ್ತೀವಿ, ನಮ್ಮ ಸ್ಕಿನ್ನಲ್ಲಿ ಕೂಡ ನ್ಯಾಚುರಲ್ ಆಗಿ ಹೊಳಪು ಬರುತ್ತೆ. ನಮ್ಮ ದೇಹದಲ್ಲಿರ್ತಕ್ಕಂಥ ಟಾಕ್ಸಿನ್ಸನ್ನು ಅದು ತೆಗೆದುಹಾಕತ್ತೆ. ಮತ್ತೆ ವಾರಕ್ಕೊಂದಿನ ಆದರೂ ಡಿಟಾಕ್ಸ್ ಡಯಟನ್ನು ಫಾಲೋ ಮಾಡಿ. ಒಂದು ಸಿಂಪಲ್ ಮನೆಯಲ್ಲೇ ಡಿಟಾಕ್ಸ್ ವಾಟರನ್ನು ಪ್ರಿಪೇರ್ ಮಾಡ್ಕೊಳ್ಳಿ. ಇದಕ್ಕೆ ಏನು ಬೇಕಾಗಿರೋದು ಅಂತ ಹೇಳಿದ್ರೆ, ಒಂದು ಸೌತೆಕಾಯಿ, ಒಂದು ನಿಂಬೆಹಣ್ಣು, ಮತ್ತು ಒಂದು ಸ್ವಲ್ಪ ಒಂದು ಇಂಚಷ್ಟು ಜಿಂಜರ್, ಇದಿಷ್ಟನ್ನು ತುರಿದ್ಬಿಟ್ಟು ನೀರಲ್ಲಿ ಓವರ್ ನೈಟ್ ನೆನೆಸಿ ಬೆಳಗ್ಗೆ ಇದನ್ನು ಕುಡಿಯೋದ್ರಿಂದ ಕೂಡ ನಿಮ್ಮ ಮೈಯಲ್ಲಿರ್ತಕ್ಕಂತಹ ಎಲ್ಲ ಟಾಕ್ಸಿಕ್ಗಳು ಹೋಗುತ್ತೆ. ನಿಮ್ಮ ಚರ್ಮ ಕಾಂತಿ ಹೆಚ್ಚಾಗ್ತಾ ಹೋಗುತ್ತೆ. ಇದಕ್ಕೆ ಬೇಕಾದರೆ ಕೂಡ ಸ್ವಲ್ಪ ಪುದೀನವನ್ನು ಆ್ಯಡ್ ಮಾಡಿ. ಯಾಕಂತ ಹೇಳಿದ್ರೆ ನಮ್ಮ ಬ್ರೀತ್, ಯಾಕಂತ ಹೇಳಿದ್ರೆ ಯಾವಾಗ ಬಾಯಿ ದುರ್ಗಂಧ ವಾಸನೆ ಬರ್ತಾ ಇರುತ್ತೆ ಅಥವಾ ನಮ್ಮ ಹೊಟ್ಟೆ ಸರಿಗಿಲ್ಲದಾಗ ಕೂಡ ನಮ್ಮ ಬಾಯಿ ಕೆಟ್ಟ ವಾಸನೆಯನ್ನು ತೋರಿಸ್ತಾ ಇರುತ್ತೆ. ಹಾಗಾಗಿ ಇದೆಲ್ಲವನ್ನು ಮಾಡ್ತಾ ಇದ್ರೆ ನಮ್ಮ ಸ್ಕಿನ್ ಗ್ಲೋ ಆಗ್ತಾ ಹೋಗುತ್ತೆ. ಮತ್ತು ಸಿಂಪಲ್ ಸ್ಟ್ರೆಸ್ ಮ್ಯಾನೇಜ್ಮೆಂಟನ್ನು ಕಲೀರಿ. ಮುಂದಿನ ಸಂಚಿಕೆಯಲ್ಲಿ ಹೇಗೆ ಸ್ಟ್ರೆಸ್ಸನ್ನು ಮ್ಯಾನೇಜ್ ಮಾಡೋದನ್ನು ತೋರಿಸ್ತಾ ಹೋಗ್ತೀನಿ. ಆದರೆ ದಿನ ಮೆಡಿಟೇಷನನ್ನು ಮರಿಬೇಡಿ. ಒಂದು ಸಿಂಪಲ್ ಯೋಗಾಸನ ಆಗಿರ್ಬೋದು, ಭ್ರಾಮರಿ ಪ್ರಾಣಾಯಾಮ ಆಗಿರ್ಬೋದು, ಅಥವಾ ಕಪಾಲಭಾತಿ ಮಾಡೋದಾಗಿರ್ಬೋದು, ಇದೆಲ್ಲವೂ ಚರ್ಮದ ಕಾಂತಿಯನ್ನು ಹೆಚ್ಚಿಸ್ತಾ ಹೋಗುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆನ ನಾನು ಮುಕ್ತಾಯಗೊಳಿಸ್ತೀನಿ. ಧನ್ಯವಾದಗಳು.